Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾರನೆಯ ಅಧ್ಯಾಯ ಇಪ್ಪತ್ತನೆಯ ವಚನದಲ್ಲಿ, ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರು ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಪ್ರಿಯ ದೇವಜನರೇ, ನೀವು ಒಮ್ಮೆ ಗಮನಿಸಿರಿ, ಸತ್ಯವೇದದಲ್ಲಿ ಈ ವಾಕ್ಯವನ್ನು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು ಎಂದು. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳುವುದಾದರೆ ದೇವರು ನಮ್ಮೊಂದಿಗೆ ಇರುವುದು ಎಷ್ಟು ನಿಜವೋ ಅಷ್ಟೇ ನಿಜವಾಗಿ ಸೈತಾನನು ಸಹ ಇದ್ದಾನೆ. ಅದು ಯಾರೊಂದಿಗೆ ಇರಬಹುದು ಎಂದು ಹೇಳುವುದಾದರೆ ಪ್ರಿಯ ಸಹೋದರನೇ, ಈ ದಿನ ನೀನು ತಿಳ್ಕೋ, ನೀನು ಮಾಡುವ ಆಲೋಚನೆಯಲ್ಲಿಯೇ ಸೈತಾನನು ನಿನ್ನೊಂದಿಗೆ ಇದ್ದಾನೆ. ಏಕೆಂದರೆ ದೇವರು ನಿನ್ನ ಜೀವನ ಸಮೃದ್ಧಿಗೋಸ್ಕರ ನಿನಗೆ ಎಲ್ಲವನ್ನು ಕೊಟ್ಟನು. ಆದರೆ ಅವೆಲ್ಲವನ್ನು ನೀನು ಮರೆತು ನಿನ್ನ ಆಲೋಚನೆಯಂತೆ ನೀನು ನಡೆಯುವವನಾಗಿದ್ದಿ. ಜಾಗ್ರತೆ, ಆ ಆಲೋಚನೆಯು ನಿನ್ನದಲ್ಲ, ಅದು ಸೈತಾನನಿಂದ ಬಂದದ್ದು. ಪ್ರಿಯ ಸಹೋದರಿಗೆ, ಆ ಸೈತಾನನಿಂದ ಬಂದ ಆಲೋಚನೆಯು ನಿನ್ನನ್ನು ಕಷ್ಟಕ್ಕೆ ಒಳಪಡಿಸುತ್ತದೆ. ಅದೇ ಆಲೋಚನೆಯು ನಿನ್ನಲ್ಲಿ ರೋಗ, ದುಃಖ, ಚಿಂತೆ, ಭಾರಗಳನ್ನು ತಂದೊಡ್ಡುತ್ತದೆ. ಅದೇ ಆಲೋಚನೆಯು ನಿನ್ನನ್ನು ದೇವರಿಂದ ದೂರ ಮಾಡುವಂತದ್ದಾಗಿದೆ. ಪ್ರಿಯ ದೇವಜನರೇ, ಈಗಿರಲಾಗಿ ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ಭಯಪಡಬೇಡಿರಿ, ಧೈರ್ಯದಿಂದಿರ್ರಿ. ಆಮೇನ್. ಪ್ರಿಯ ದೇವಜನರೇ, ಆತನು ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿಬಿಡುವನು. ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಯೆಹೋವನು ಇದನ್ನು ನುಡಿದಿದ್ದಾನೆ. ಆಮೇನ್.
ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವಾ, ನೀನಾದ ಎಲ್ಲ ನನ್ ಜೀವವೆಲ್ಲ. ನನ್ನ ಚಿತ್ತವಲ್ಲ, ನಿನ್ನ ಚಿತ್ತ ದೇವಾ, ನೀನಾದೆಯಲ್ಲ.